ಕ್ಷೇತ್ರದ ಜನತೆಗೆ ನಾನು ಸೇವಕ. ಜಾಗದ ಅಳತೆ ತಕ್ಕಂತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಸುಂದರವಾಗಿ ನಿರ್ಮಿಸಿಕೊಳ್ಳಬೇಕು. ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಸರ್ಕಾರ 1.25 ಕೋಟಿ ರೂಪಾಯಿ ನೀಡಿದೆ. ಈಗಾಗಲೇ 70 ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ. ಕ್ಷೇತ್ರದಲ್ಲಿ ಅನೇಕ ಭವನ ನಿರ್ಮಾಣ ಹಂತದಲ್ಲಿವೆ. ಭವನಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಸಲಹೆಯನ್ನ ನೀಡಿದ್ದಾರೆ. ಹೊರಜಗತ್ತಿಗೆ ನಾನು ಶಾಸಕನಾದರೂ ಕ್ಷೇತ್ರದ ಜನತೆಗೆ ಸೇವಕನಾಗಿದ್ದೇನೆಂದು ಮತ್ತೊಮ್ಮೆ ಸಚಿವ ಸಂಪುಟ ಸಭೆ ಆಗಬೇಕು. ತಂದೆ ಬಿ ರಾಚಯ್ಯ ಗಡಿ ಜಿಲ್ಲೆಯಿಂದ ರಾಜ್ಯದ ಉದ್ದಗಲಕ್ಕೂ ಜಮೀನು ವಿತರಣೆ ಮಾಡಿದ್ದಾರೆ. ಹೊಂಗನೂರು ಏತ ನೀರಾವರಿಯಾಗಲು ಕೆಎನ್ ನಾಗೇಗೌಡರ ಕಾಂಡ್ರು ಯೋಜನೆಯು ಈ ಭಾಗದ ಜನತೆಗೆ ಅನುಕೂಲವಾಗಿದೆ. ಆ ಕೆರೆಯ ಅಭಿವೃದ್ಧಿಗೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನಡೆದ ಸಚಿವ ಸಂಪುಟದ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 14.5 ಕೋಟಿ ಮಂಜೂರು ಮಾಡಿದ್ದಾರೆ ಎಂದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಕರ್ಕೊಂಡು ಪಾಪ ಅವರು ಒಂದು ಕಡೆ ನಮ್ ನಾಗರಾಜ ತೀರೋಗ್ಬಿಟ್ರು ಪಾಪ ನಮ್ಮ ಪ್ರಿನ್ಸಿಪಾಲ್ ಅವ್ರದ್ದು ಅನ್ಕೊಂಡು, ಮತ್ತೆ ಇನ್ನೊಬ್ಬರು ನಮ್ಮ ಇನ್ಸಲ್ಟ್ ಮಾಡ್ಕೊಂಡಿದ್ರು ನಮ್ಮ ಮೂರ್ತಿ ನಮ್ಮ DSS ಅಲ್ಲಿ ಆ ಕಡೆ ಕೆಳಂದೂರು ಹೊನ್ನೂರು ಅಲ್ಲೇ ನಮ್ಮ ನಾಗರಾಜ ಕೃಷ್ಣಮೂರ್ತಿ, ಹೊನ್ನೂರು ಕೃಷ್ಣಮೂರ್ತಿ, ನಮ್ಮ ಸಿದ್ದರಾಜ್, ಇದೆಲ್ಲ ಒಂದು ಟೀಮ್ ಹೋರಾಟ.
ಕೃಷ್ಣಮೂರ್ತಿ ಸರ್.
ಸೊ ಅದಕ್ಕೆ ನಾನು ಏನು ಯೋಚನೆ ಮಾಡಿದೆ, ಎಲ್ಲ ಸ್ಕೂಲು ಕಾಲೇಜ್ಗಳಲ್ಲಿ ಕಡ್ಡಾಯವಾಗಿ ಯುವಜನರು ಸಂವಿಧಾನ ಅಂದ್ರೆ ಏನು ಅಂತ ತಿಳ್ಕೊಂಡು ಅವರು ಹೇಳ್ಬೇಕು. ಅದಕ್ಕೆ ಕಡ್ಡಾಯ ಪ್ರತಿದಿನ ಸಂವಿಧಾನದ ಪೀಠಿಕೆಯನ್ನ ಓದಬೇಕು, ಓದಿ ಅರ್ಥೈಸ್ಬೇಕು. ಅದು ಓದ್ರೆ ಯಾರು ಜಗಳ ಮಾಡ್ಕೊಳ್ಳಲ್ಲ. ಯಾರು ಅಂಬೇಡ್ಕರ್ ಅಂದ್ರೆ ಮೀಸಲಾತಿ, ಮೀಸಲಾತಿ ಅಂದ್ರೆ ದಲಿತರು ಅಷ್ಟಕ್ಕೆ ತಿಳ್ಕೊಳ್ಳಲ್ಲ. ಪ್ರತಿಯೊಬ್ಬರ ಹಕ್ಕು ಕೂಡ ಅಲ್ಲಿದೆ. ರೈಟ್ಸ್ ಅಂಡ್ ಫಂಡಮೆಂಟಲ್ ರೈಟ್ಸ್, ಪ್ರತಿಯೊಬ್ಬರ ಹಕ್ಕು, ಮೂಲಭೂತ ಹಕ್ಕುಗಳು ಅಲ್ಲಿ ಇದ್ದಾವೆ. ಆ ಕಾರಣಕ್ಕೆ ಇಡೀ ದೇಶದಲ್ಲಿ ಯಾವ ರಾಜ್ಯ ಸರ್ಕಾರನೂ ಕಡ್ಡಾಯವಾಗಿ ಸಂವಿಧಾನ ಪೀಠಿಕೆ ಮಾಡಿ ಅಂತ ಹೇಳೇ ಇಲ್ಲ. ಈಗ ಎಲ್ರೂ ಮೋದಿ ಸಾಹೇಬ್ರಿಂದ ಹಿಡಿದು ಶಾ ಅವರಿಂದ ಹಿಡಿದು ಎಲ್ಲ ಸಂವಿಧಾನ ಹಿಡ್ಕೋಬೇಕು, ಆ ತರ ಮಾಡಿದೀವಿ.
ಎದ್ದು ನಿಂತ್ಕೊಳ್ಬೇಕು. ಅವರೇ ಎದ್ದು
ಎಲ್ರೂ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರು ಸಂವಿಧಾನ ಹೇಳ್ಬೇಕು, ಅಂಬೇಡ್ಕರ್ ಹೇಳ್ಬೇಕು. ಇಡೀ ಭಾರತ ದೇಶದಲ್ಲಿ ಕೆಲಸ ಮಾಡಿದ್ದು ಸಿದ್ದರಾಮಯ್ಯರು, ಎಚ್ ಸಿ ಮಹದೇವಪ್ಪ ಸರ್ಕಾರ ಮಾತ್ರ, ಯಾರು ಮಾಡಿಲ್ಲ.
ಹೌದು.
ನೋಡ್ತೀನಿ, ನಮ್ಮ ರಾಹುಲ್ ಗಾಂಧಿ ಅವರು ಯಾವಾಗಲೂ ಕಾನ್ಸ್ಟಿಟ್ಯೂಷನ್ ಕೆಂಪು ಬುಕ್ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ನಮ್ಮ ಬದುಕು, ನಮ್ಮ ಹಕ್ಕು, ನಮ್ಮ ಘನತೆ, ನಮ್ಮ ಸ್ವಾಭಿಮಾನ, ಸ್ಥಾನಮಾನ, ಅವಕಾಶಗಳು ಸಂವಿಧಾನದಲ್ಲಿದೆ, ಸಂವಿಧಾನದಲ್ಲಿದೆ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ತುಂಬಾ ಜನ MLಗಳಿಗೆ ಗೊತ್ತಿಲ್ಲ, ಇನ್ನು ಸಾಮಾನ್ಯ ಜನಕ್ಕೆ ಏನ್ ಗೊತ್ತಾಗುತ್ತೆ? ಅದಕ್ಕೆ ಈ ಅಸೆಂಬ್ಲಿನಲ್ಲಿ ನಾನು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಕಡ್ಡಾಯವಾಗಿ ಎಲ್ಲ MLAಗಳು, MLCಗಳು, ಎಲ್ಲ MPಗಳು ಮತ್ತು ರಾಜ್ಯಸಭೆ ಮೆಂಬರ್ಗಳಿಗೆ ಸಂವಿಧಾನ ಪುಸ್ತಕ ಕೊಡಿ ಅಂತ ಉಕ್ತ ಸಹಿ ಮಾಡಿಸ್ಕೊಳ್ಳಿ ಅಂತ ಹೇಳಿ ಈಗ ಕೊಡ್ತಾ ಇದ್ದೀನಿ ಬೆಳಗಾಮಲ್ಲಿ. ಯಾಕೆಂದ್ರೆ ಜನರ ಬದುಕಿರೋದು, ಅವರ ಸ್ವಾಭಿಮಾನ ಇರೋದು, ಅವರ ಘನತೆ ಇರೋದು ಸಂವಿಧಾನದಲ್ಲಿ.
ಅದಕ್ಕೆ ನಾವು ಎಲೆಕ್ಟ್ ಆದ್ಮೇಲೆ ಅದರ ಪ್ರಕಾರ ನಡ್ಕೋಬೇಕಾದ್ದು ಪ್ರತಿನಿಧಿಗಳ ಕರ್ತವ್ಯ, ಸರ್ಕಾರದ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ.
ಕರ್ತವ್ಯ
ಇದು ಜನರಿಗೆ ಅರ್ಥ ಆದ್ರೆ ನಿಮ್ ತಂಟೆಗೆ ಯಾರು ಬರಲ್ಲ. ನಿಮ್ಮಷ್ಟಕ್ಕೆ ನೀವೇ ಮಾತಾಡ್ತಾ ಇದ್ದೀರಿ. ಇಡೀ ದೇಶದ ಎಲ್ಲಾ ಜನರಿಗೆ ಇದು ಅರ್ಥ ಆದ್ರೆ ಯಾರ ತಂಟೆಗೆ ಯಾರು ಹೋಗಲ್ಲ. ಅದಕ್ಕೇನೆ ಸಂವಿಧಾನ ನಾವು ರಕ್ಷಣೆ ಮಾಡಿದ್ರೆ ಸಂವಿಧಾನ ನಮ್ಮನ್ನು ರಕ್ಷಣೆ ಮಾಡುತ್ತೆ.
ನಮ್ಮನ್ನು ರಕ್ಷಣೆ ಮಾಡಿ.
ಸಂವಿಧಾನ ನಾವು ರಕ್ಷಣೆ ಮಾಡಿದ್ರೆ ಸಂವಿಧಾನ ನಮ್ಮ ರಕ್ಷಣೆ ಮಾಡುತ್ತೆ. ನಮ್ಮ ಮೂರ್ತಿ ಅಂದ್ರೆ ನಮಗೆ ಇಷ್ಟ ತುಂಬಾ. ಯಾಕಂದ್ರೆ ಅವರು ನಾವು 85 ಅಲ್ಲಿ ನನ್ಗೆ ಗೊತ್ತೇ ಇಲ್ಲ MLA ಆಗ್ತೀನಿ ಅಂತ. ನಾನು ಬಿ ದೇವರಾಜ ಸಾಹೇಬ್ರು ಓಡಾಡ್ತಾ ಇದ್ದೆ, ನನ್ನ ಕಾರ್ಯಚಟುವಟಿಕೆಗಳು ಎಲ್ಲ ನೋಡಿ ಅವ್ರು ನನ್ನ ಜೊತೆಲಿ ಕರ್ಕೊಂಡೋಗಿ ಎಲ್ಲಾ ಕಡೆ ಭಾಷಣ ಮಾಡಿಸೋರು. ನಾನು ಚುರುಕಾಗಿದ್ದೇನೆ ಅಂತ ಹೇಳಿ ನನಗೆ ಗೊತ್ತಿಲ್ಲದೆ ಟಿಕೆಟ್ ಕೊಟ್ಬಿಟ್ಟಿದ್ರೆ 85 ನನ್ಗೆ ಐಡಿಯಾನೇ ಇಲ್ಲ ನಾನು MLA ticket ಕೊಟ್ಕೊಂಡಿದ್ದೆ ಅಂತ.
83 84, 83 84.
85 ಅವರು ಫಸ್ಟ್ 83 84 ಆದ್ರು. ಆಮೇಲೆ 2 ವರ್ಷ ಆದ್ಮೇಲೆ ಅಸೆಂಬ್ಲಿ ಡಿಸಾಲ್ವ್ ಆಯ್ತಲ್ಲ, 85 ಬಂದಾಗ ನನ್ ಟಿಕೆಟ್ ಕೊಟ್ಬಿಟ್ಟಿದ್ರು. ನಾನು ಕೇಳೋದಿಲ್ಲ, ನನ್ಗೆ ಗೊತ್ತೂ ಇಲ್ಲ. ಆವಾಗ ಆ ಥರ ಅವರು ನಮ್ಗೆಲ್ಲ ಬೆಳೆಸಿದ್ರು. ಅವ್ರು ಏನ್ ಮಾಡ್ತಿದ್ರು ಅಂದ್ರೆ, ಯಾರು ಒಳ್ಳೆಯವರು ಇದ್ದಾರೆ, ಜನಪರ ಇದ್ದಾರೆ, ಬಡಬಗ್ಗರ ಪರ ಇದ್ದಾರೆ ಅಂತವ್ರು ನೋಡಿ ಅವ್ರನ್ನ ಬೆಳೆಸ್ತಾ ಇದ್ರು. ಸ್ವತಃ ಸಿದ್ದರಾಮಯ್ಯನವರೇ ಮಂತ್ರಿ ಮಾಡಿದವರು ಬೀರಾಚೆಯವರು, ನನಗೆ MLA ಮಾಡಿದವರು ಅವರೇ. ಆ ಕಾರಣಕ್ಕೆ ಋಣ ತೀರಿಸ್ಬೇಕು ಅಂತ CM ಅವರು ನಾನು ಮಾತಾಡ್ಕೊಂಡು ನಮ್ JNಗೆ ಟಿಕೆಟ್ ಕೊಡ್ಬೇಕಾಯ್ತು. ನಿಜ ಹೇಳ್ಬೇಕಂದ್ರೆ ನಾನು ಸಿದ್ದರಾಮಯ್ಯರು ಯುಗಾದಿ ದಿನ ಅವತ್ತು ಅಲ್ವಾ ಮೂರ್ತಿ, ಎಲ್ಲ ಇಡ್ಲಿ ತಿಂದ್ಕೊಂಡು ಇಬ್ರು ಮೈಸೂರಲ್ಲಿದ್ವಿ. ಒಂದ್ ಗುಂಪೆಲ್ಲ ಬಂತು, ಅವರೆಲ್ಲ ಹೋದ್ಮೇಲೆ ಮಾದೇವಪ್ಪ ಬೀರಾಚೆಯವರು ನನಗೂ ಮಂತ್ರಿ ಮಾಡಿದ್ರು, ನಿನಗೂ MLA ಮಾಡಿದ್ದಾರೆ, ಅವ್ರು ಋಣ ತೀರ್ಸ್ಬೇಕು, ಮೂರ್ತಿ ಕೊಡ್ಬೋಣ, ಏಳಿಗೆನ ಮಾಡೋಣ ಅಂತೇಳಿ ಆ ರೀತಿ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದು. ಕರೆಕ್ಟ್ ಮೂರ್ತಿ? ನಿಜವಾಗಿ ನಡೆದಿದ್ದ ಮಾತಾಡ್ಕೊಂಡು ನಡೆದಿದ್ದು ಹಿಂಗೆ. ಮೂರ್ತಿ ಅಂದ್ರೆ ತುಂಬಾ ಕೇಡಿ ಮನುಷ್ಯ. ಯಾವ ತರ ಕೇಡಿ ಅಂದ್ರೆ, ಜನಗಳ ಕೆಲಸ ಆಗ್ಬೇಕಂದ್ರೆ ಬರೀ ನಿಟ್ಟು ಗಲಾಟೆ ಮಾಡೋದು, ರೋಪ್ ಹಾಕೋದು.
ಹಿಡಿದದ್ ಬಿಡಲ್ಲ, ಬಿಡೋದಿಲ್ಲ,
ಸಿದ್ದರಾಮಯ್ಯ ರೋಪ್ ಹಾಕ್ತಾರೆ, ನನಗೂ ರೋಪ್ ಹಾಕ್ತಾರೆ. ಆ ತರ ಬೇರೆ ತಿಳ್ಕೊಂಡಿದ್ವಿ, ಅವ್ರ ಆ ತರ ಇಲ್ವೂ ಇಲ್ಲ. ಕೆಲಸ ಆಗ್ಲೇಬೇಕು, ನಿಷ್ಠೂರ ಮಾಡ್ಕೊಂಡು ಕೋಪ ಮಾಡ್ಕೊಂಡು ನೋಡಿ ಸರ್ ಆದಾಯ್ತು ಇಲ್ಲ ಕನಿಷ್ಠ ನಿಮ್ಗೆ ಈ ತರ ಬಂದ್ಬಿಡ್ತಾರೆ. ಅವ್ರಂಗ್ ಮಾಡದೆ ಹೋದ್ರೆ ಸುನಿಲ್ ಅವರು ಎಲ್ಲ ಸೇರ್ಕೊಂಡು ಬೋಸ್ ಎಲ್ಲ ಸೇರಿ ಯಾವ ಮಹದೇಶ್ವರಿ ಮಠಕ್ಕೆ ಕರ್ಕೊಂಡ್ಬಂದು ಕ್ಯಾಬಿನೆಟ್ ಮಾಡ್ತಿದ್ದವರು.
ಕೆಲಸಗಳಾಗಲ್ಲ. ಹೌದು,
ಯಾವ ಕೇಸಲ್ಲಿ ಆಗಿದೆ, ಯಾಕೆ ಮಾಡಿದ್ವಿ ಹೇಳಿ? ಈ ಜಿಲ್ಲೆ ಹಿಂದುಳಿದಿದೆ ಅಂದ್ಬಿಟ್ಟು 3,600 ಕೋಟಿ ರೂಪಾಯಿ ಮಂಜೂರು ಮಾಡಿದ್ರು ಕ್ಯಾಬಿನೆಟ್ ಡಿಸಿಷನ್. ಇಲ್ಲಿ ನಗರಕ್ಕೆ ಕುಡಿಯೋ ನೀರಿಲ್ಲ, ಒಣ ಚರಂಡಿ ಇಲ್ಲ, ನೋಡಿದ್ರೆ ಮಾತ್ರ ಅದು ಜಿಲ್ಲಾ ಹೆಡ್ ಕ್ವಾರ್ಟರ್ಸ್, ಒಂದು ಬಸ್ ಸ್ಟ್ಯಾಂಡ್ ಇಲ್ಲ, ಇವೆಲ್ಲನೂ ಮಂಜೂರು ಮಾಡಿಕೊಟ್ರು.
ಕೊಳ್ಳೇಗಾಲ ಅನ್ನೂರ್ಗೆ ಸುಮಾರು 700-900 ಕೋಟಿ ರೂಪಾಯಿ ಮಂಜೂರು ಮಾಡಿಕೊಟ್ಟಿದ್ದಲ್ಲ ಮೂರ್ತಿ ಅವೆಲ್ಲ. ಈಗ ಇಷ್ಟೆಲ್ಲ ಹೇಳಿದ್ರಲ್ಲ ಇವರು, ನೀವು ಹೇಳಿದ ರಸ್ತೆಗಳು ಸುಮಾರು 8ರಿಂದ 9 ಕೋಟಿ ಕೊಟ್ಟಿದ್ದಾರೆ ಈ ಕಡೆಗೆ ರಸ್ತೆಗಳಿಗೆ 8ರಿಂದ 9 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ನಾನು ವೀರಾಜೇಶ್ ಅವರು ನಾನು MLA ಇದ್ದಾಗ ಒಂಗನೂರು ಲಿಫ್ಟ್ ಇರಿಗೇಷನ್ ಮಾಡೋದು ತುಂಬಾ ಪ್ರೀತಿ, ಬಡವರು, ದೀನ ದಲಿತರು, ಕಷ್ಟದಲ್ಲಿರೋರು ಅಂದ್ರೆ ಅವ್ರು ಮಾತಾಡ್ತಿರ್ಲಿಲ್ಲ. ಅವ್ರ ಮನಸ್ಸಲ್ಲಿ ಅನುಕಂಪ, ಆ ಜನರ ಬಗ್ಗೆ ಅವರು ಮಿಡಿತಾ ಇತ್ತು ಅವ್ರ ಹೃದಯ, ಬಡಬಗ್ಗರ ಪರವಾಗಿ. ಅವರು ಮಾತಾಡದೇ ಕೆಲಸ ಮಾಡೋರು. ಮಾತಾಡೋರು ನಿಮ್ಗೆ ಗೊತ್ತಿಲ್ಲ, ಎಂದೂ ಕೆಲಸ ಮಾಡಲ್ಲ. ಬಾರ್ಕಿಂಗ್ ಡಾಗ್ ಸೆಲ್ಡಮ್ ಬೈಟ್ ಅಂತ ಹೇಳ್ತಾರೆ ಇಂಗ್ಲಿಷ್ ಅಲ್ಲಿ. ಅಂದ್ರೆ ಏನ್ ಹೇಳಿ?
ಬೋಳನಾಯಿ ಕಚ್ಚಲ್ಲ.
ಉಕ್ಕಂಡ್ರಿ, ಕರೆಕ್ಟ್, ಇಂಗ್ಲಿಷ್ ಕರೆಕ್ಟ್ ಹೇಳಿದ್ರಿ. ಬೋಳ ನಾಯಿಗಳು ಕಚ್ಚಲ್ಲ ಅಂತ. ಬಾರ್ಕಿಂಗ್ ಡಾಗ್ ಸೆಲ್ಡಮ್ ಅಲ್ವಾ, ಆ ತರ ಹೇಳಿ ಬೈಟ್. ಅವು ಕಡಿಯಲ್ಲ. ಆದ್ರೆ ಕೆಲಸ ಮಾಡೋರು ಮಾತಾಡಲ್ಲ, ಕೆಲಸ ಮಾಡೋರು ಮಾತಾಡಲ್ಲ. ಆವಾಗ ಈಗ ಮಂಗಳೂರು ಲಿಫ್ಟ್ ಇರಿಗೇಷನ್ ಆದ್ಮೇಲೆ 14.5 ಕೋಟಿ ಕೊಟ್ಬಿಟ್ಟು ನಿಮ್ಗೆ ಇದ್ ಮಾಡ್ಕೊಳ್ಬೇಕು ಅಂತ ನಮ್ಗೇನ್ ಬಂದಿದ್ದದ್ದು ಕುಡ್ಬಿಡೋದು.
ಭಾಷಣದಿಂದ ಏನು ಪ್ರಯೋಜನ ಆಗಲ್ಲ. ದಯಮಾಡಿ ಹೊನ್ನೂರಲ್ಲಿ ಏನೇನ್ ಆಗ್ಬೇಕಾಗಿತ್ತು, ಏನೇನ್ ಮಾಡ್ಬೇಕಾಗಿತ್ತು ಅದೆಲ್ಲವನ್ನು ನಮ್ಮ ಈ ಭಾಗದ ಶಾಸಕರು AR Krishnamurthy ಅವರು, ಹಾಗೆ ಉಸ್ತುವಾರಿ ನಮ್ಮ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಮತ್ತೆ ಈಗ ಈಗಾಗಲೇ ನಿಮ್ಗೆ ಎಲ್ಲಾ ಈ ನೀವೇನು ಅರ್ಜಿಗಳನ್ನ ಕೊಟ್ಟಿದ್ದೀರಿ ಅದಕ್ಕೆ ಪೂರಕವಾಗಿ ಇದನ್ನ ಅಭಿವೃದ್ಧಿ ಮಾಡೇ ಮಾಡ್ತೀನಿ ಅಂತಕ್ಕಂಥದ್ದನ್ನ ಅವರು ಸಂಕಲ್ಪ ಮಾಡಿದ್ದಾರೆ. ಇದಕ್ಕಿಂತ ಭಾಷಣ ಇನ್ನೇನು ಬೇಕಾಗಿಲ್ಲ ಅಂತ ನಾನು ಅನ್ಕೊಂಡಿದ್ದೇನೆ. ಹಾಗಾಗಿ ದಯಮಾಡಿ ಇವತ್ತೇನು ನೀವೆಲ್ಲ ಇಲ್ಲಿ ಬೆಳಿಗ್ಗೆಯಿಂದ ಪಾಪ ಬಹಳ ಎಲ್ಲಾ ಊರು ಎಲ್ಲಾ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ಯಜಮಾನರು, ನಮ್ಮ ಗಡಿ ಯಜಮಾನರು, ಕಟ್ಟೆ ಯಜಮಾನರು, ಊರಿನ ಎಲ್ಲ ಹಿರಿಯರು, ಪೂಜ್ಯ ಬಂತೇಜಿಯವರು, ನಮ್ಮ ಗ್ಯಾರಂಟಿ ಅಧ್ಯಕ್ಷರು, ಮತ್ತೆ ಎಲ್ಲರೂ ಸಹ ಮಾದೇವಪ್ಪನವರು, SC ಮಾದೇವಪ್ಪನವರು ಏನೇನೆಲ್ಲ ಹೇಳ್ಬೇಕಾಗಿತ್ತು ನಿಮ್ಗೆ ಅದೆಲ್ಲವನ್ನು ಹೇಳಿದ್ದಾರೆ. AR Krishnamurthy ಸಾಹೇಬರು ನಿಮ್ಮನ್ನೆಲ್ಲ ಕುರಿತು ಮಾತಾಡಿದ್ದಾರೆ. ನಮಗೆ ಅಭಿವೃದ್ಧಿ ಕೆಲಸಗಳಾಗ್ಬೇಕೆ ಹೊರತು ಬಾಬಾ ಸಾಹೇಬರ ಆಸೆ, ಅವರ ಆಸೆ ಅಭಿವೃದ್ಧಿ, ನಮ್ಮ ಸಮುದಾಯಗಳು SC ST OBC ಸಮುದಾಯಗಳ ಅಭಿವೃದ್ಧಿ ಆಗ್ಬೇಕು ಅಂತ ಬಯಸಿದ್ರು. ಆ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿ ನೂರಾರು ಕೋಟಿ ರೂಪಾಯಿಗಳನ್ನ ಅನೌನ್ಸ್ ಮಾಡಿದ್ದಾರೆ. ಇದೇ ನಿಜವಾಗೂ ಮಾಡ್ತಕ್ಕಂಥ ಕೆಲಸ, ಅಂಬೇಡ್ಕರ್ ಅವರ ಆಸೆಯನ್ನು ಈಡೇರಿಸ್ತಕ್ಕಂಥ ಕೆಲಸವನ್ನ HC ಮಾದೇವಪ್ಪನವರು ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ಅದೇ ನಮಗೆ ನಿಜವಾದ ಅಂಬೇಡ್ಕರ್ ಕನಸು. ಅದನ್ನ ನನಸು ಮಾಡ್ತಕ್ಕಂಥ ಕೆಲಸ ಅವರು ಮಾಡ್ತಾ ಇದ್ದಾರೆ. ನಮ್ಮ ಊರಿನ ಏನಿವತ್ತು ಈ ಒಂದು ಹೊನ್ನೂರಿನ ದೊಡ್ಡ ಗ್ರಾಮ, ಇಲ್ಲಿ ಸ್ವಾಭಿಮಾನ ಮತ್ತು ಘನತೆ, ನಿಮ್ಮೆಲ್ಲರಿಗೂ ಸ್ವಾಭಿಮಾನ ಮತ್ತು ಘನತೆ ಬದುಕನ್ನ ಕಟ್ಕೊಡ್ಬೇಕು ಅನ್ನೋದು ಅವರ ಆಸೆ ಆಗಿದೆ. ನೀವು ಯಾವತ್ತೂ ವಿಭಾಗ ಆಗ್ಬಾರ್ದು, ಗುಂಪುಗಳಾಗ್ಬಾರ್ದು, ದ್ವೇಷ ಇರಬಾರ್ದು. ನೀವೆಲ್ಲರೂ ಒಗ್ಗಟ್ಟಾಗಿ ಈ ಊರಿನ ಏಕತೆಯನ್ನ ಕಾಪಾಡ.